ರಾಜ್ಯದ ಅನೇಕ ಕಡೆಗಳಲ್ಲಿ ನವಜಾತ ಶಿಶುಗಳ ಪತ್ತೆ ಪ್ರಕರಣಗಳು ನಡೀತಾನೆ ಇವೆ. ಹೆತ್ತವರೇ ಅನೇಕ ಕಡೆಗಳಲ್ಲಿ ತಿಪ್ಪೆಗುಂಡೆ, ರಸ್ತೆ ಹಾಗೂ ನಿರ್ಜನ ಪ್ರದೇಶದಲ್ಲಿ ಶಿಶುಗಳನ್ನು ಬೀಸಾಡುವ ಘಟನೆಗಳು ನಡೆದಿವೆ. ಆದರೆ ಇದೇ ಮೊದಲು ಈ ಪ್ರಕರಣ ಬೆನ್ನತ್ತಿದ ಪೊಲೀಸರು ನವಜಾತ ಶಿಶುಗೆ ಜನ್ಮ ನೀಡಿದ ಲವ್ ಬರ್ಡ್ಸ್ ಮೇಲೆ ಮರ್ಡರ್ ಕೇಸ್ ದಾಖಲಿಸಿ ಅರೆಸ್ಟ್ ಮಾಡಿದ್ದಾರೆ. ಹಾಗಾದ್ರೆ ಘಟನೆ ನಡೆದಿರೋ ಎಲ್ಲಿ, ಅರೆಸ್ಟ್ ಆಗಿದ್ದು ಯಾರು ಗೊತ್ತಾ? ಹೀಗೆ ಮನೆಯ ತಿಪ್ಪೆಗುಂಡಿಯಲ್ಲಿ ಗಾಯಗೊಂಡ ಸ್ಥಿತಿಯಲ್ಲಿ ಬಿದ್ದಿರೋ ನವಜಾತ ಶಿಶು ಮತ್ತೊಂದು ಕಡೆ ಪ್ರಕರಣ ಭೇದಿಸಿದ ಕಿತ್ತೂರು ಪೊಲೀಸರು. ಎಸ್, ರಾಜ್ಯದ ಅನೇಕ ಕಡೆಗಳಲ್ಲಿ ಬೀದಿಯಲ್ಲಿ, ಕಸದ ತಿಪ್ಪೆಯಲ್ಲಿ, ನಿರ್ಜನ ಪ್ರದೇಶದಲ್ಲಿ ನವಜಾತ ಶಿಶುಗಳು ಪತ್ತೆಯಾಗುತ್ತೆ. ಹೀಗೆ ಪತ್ತೆಯಾಗುವ ಶಿಶು ಯಾರದ್ದು ಅಂತ ಯಾರು ಅಷ್ಟು ಆಳವಾಗಿ ತನಿಖೆ ಮಾಡಲ್ಲ.
ಐದನೇ ತಾರೀಕಿನಂದು ನಮ್ಮ ಕಿತ್ತೂರು ತಾಲೂಕಿನ ಅಂಬಡಗಟ್ಟಿ ಗ್ರಾಮದ ತಿಪ್ಪೆ ಹತ್ರ ಒಂದು ನವಜಾತ ಹೆಣ್ಣು ಶಿಶುವಿನ ಶವ ಸಿಕ್ಕಿತ್ತು. ಅದು ಸಿಕ್ಕ ತಕ್ಷಣ ನಮ್ಮ ಪೊಲೀಸರು ಈ ಒಂದು ಪ್ರಕರಣವನ್ನು ತನಿಖೆಗೆ ಕೈಗೆತ್ತಿಕೊಂಡು ಸೆಕ್ಷನ್ ತೊಂಬತ್ನಾಲ್ಕು ಬಿ ಎನ್ ಎಸ್ ರ ಅಡಿಯಲ್ಲಿ ಪ್ರಕರಣವನ್ನು ದಾಖಲು ಮಾಡಿಕೊಂಡಿದ್ರು. ಸೆಕ್ಷನ್ ತೊಂಬತ್ನಾಲ್ಕು ಬಿ ಎನ್ ಎಸ್ ಏನಪ್ಪ ಅಂತಂದರೆ, ಈಗ ತಾನೇ ಹುಟ್ಟಿರ್ತಕ್ಕಂಥ ಮಗುವನ್ನು ಪರಿತ್ಯಾಗ ಮಾಡಿ ಅದರ ಸಾವಿಗೆ ಕಾರಣ ಆಗೋದು. ತದನಂತರ ಕಾನೂನು ಪ್ರಕಾರವಾಗಿ ಮಗುವಿನ ಒಂದು ಮರಣೋತ್ತರ ಪರೀಕ್ಷೆಯನ್ನು ನಡೆಸಿ ಮಗುವಿನ ಅಂತಿಮ ಸಂಸ್ಕಾರವನ್ನು ಪೊಲೀಸರು ನಡೆಸ್ಕೊಟ್ರು. ತದನಂತರ ನಮ್ಮ ಪೊಲೀಸರು ಸತತವಾಗಿ ಈ ಮಗುವಿನ ತಾಯಿ ಯಾರು ಇರ್ಬೋದು ಅನ್ನುವಂಥ ಒಂದು ದಿಶೆಯಲ್ಲಿ ಸಾಕಷ್ಟು ತನಿಖೆಯನ್ನು ನಡೆಸಿ ಒಂದು ಪ್ರಮುಖವಾದ ಹಂತಕ್ಕೆ ತಲುಪಿದ್ರು. ಈ ಮೂರು ದಿವಸದ ಕೆಳಗಡೆ ನಮ್ಮ ಪೊಲೀಸರಿಗೆ ಈ ಮರಣೋತ್ತರ ಪರೀಕ್ಷೆಯ ವರದಿ ಬರುತ್ತೆ. ಅದರಲ್ಲಿ ತಲೆ ಮೇಲೆ ತಲೆಗೆ ಫ್ರ್ಯಾಕ್ಚರ್ ಆಗಿದೆ ಅನ್ನುವಂಥ ಒಂದು ಅಂಶ ಬೆಳಕಿಗೆ ಬರುತ್ತೆ. ಹಾಗಾಗಿ ನಮ್ಮ ಕಿತ್ತೂರು ಪೊಲೀಸರು, ಅದರಲ್ಲೂ ವಿಶೇಷವಾಗಿ ಕಿತ್ತೂರು ಪಿ ಎಸ್ ಐ ಪ್ರವೀಣ್ ಮತ್ತು ಕಿತ್ತೂರು ಸಿ ಪಿ ಐ ಶಿವಾನಂದ್ ಇವರಿಬ್ಬರು ಕೂಡ ಈ ಪ್ರಕರಣನ ಒಂದು ಸವಾಲಾಗಿ ಸ್ವೀಕರಿಸಿ ಇದನ್ನ ಕೊಲೆಯ ಪ್ರಕರಣ ಅಂತ ಕನ್ವರ್ಟ್ ಮಾಡಿ ತನಿಖೆಯನ್ನ ಮುಂದುವರಿಸಿದ್ರು. ತನಿಖಾ ಕಾಲದಲ್ಲಿ ಕಂಡುಬಂದಂಥ ಅಂಶ ಏನಪ್ಪ ಅಂತಂದ್ರೆ, ಮುಸ್ಕಾನ್ ಅನ್ನುವಂಥ ಮಹಿಳೆ ಪಕ್ಕದ ಅದೇ ಊರಿನವರಾದಂಥ ಮಹಾಬಲೇಶ್ವರ ಅನ್ನುವಂಥ ಹುಡುಗನ ಜೊತೆ ಸಿಮ್ರನ್ ಅಲಿಯಾಸ್ ಮುಸ್ಕಾನ್ ಎರಡು ಹೆಸರುಗಳಿಂದ ಅವಳು ಪರಿಚಿತರಾಗಿದ್ದಾಳೆ. ಅವನ ಜೊತೆ ವಿವಾಹ ಪೂರ್ವ ಸಂಬಂಧ ಹೊಂದಿ ಕಳೆದ ಮೂರು ವರ್ಷದಿಂದ ಅವನ ಜೊತೆ ಪ್ರೀತಿ ಮಾಡಿ ಗರ್ಭಿಣಿಯಾಗಿ ಐದನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆ ಹತ್ತುವರೆ ಅಷ್ಟೊತ್ತಿಗೆ ಪ್ರಸವ ಬೇನೆ ಶುರುವಾದಾಗ ಇವಳು ಬಾತ್ರೂಮಲ್ಲಿ ಈ ಮಗುವಿಗೆ.